ಸುತ್ತ ತಿರುಗ್ತಾವ್ರೆ. ರಾಜ್ಯದಲ್ಲಿ ಸಮಸ್ಯೆಗಳು ಹಾಗೇ ಇದೆ. ಮಾಧ್ಯಮದ ಬಂಧುಗಳೇ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಇದೇ ತಿಂಗಳು 9ರಂದು, ಅಂದರೆ 9/9/2024ರಂದು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ, 31 ಜಿಲ್ಲೆಗಳಲ್ಲೂ ಬೃಹತ್ ಪ್ರತಿಭಟನಾ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಆಯಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡೋದ್ರ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿಗೆ ಪ್ರತಿಭಟನಾ ಬೃಹತ್ ಪ್ರದರ್ಶನವನ್ನು ಮಾಡೋದ್ರ ಮೂಲಕ ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿಯನ್ನು ರವಾನಿಸುವಂತಹ ಕಾರ್ಯಕ್ರಮ 9ನೇ ತಾರೀಕು ನಡೀತಾ ಇದೆ. ಬೆಂಗಳೂರಲ್ಲಿ ಇದೇ 9ನೇ ತಾರೀಕು ಫ್ರೀಡಂ ಪಾರ್ಕ್ನಿಂದ ಮುಖ್ಯಮಂತ್ರಿಗಳ ನಿವಾಸಕ್ಕೆ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಆಯೋಜಿಸಿದ್ದೇವೆ. ಸುಪ್ರೀಂ ಕೋರ್ಟ್ನ 7 ಜನ ನ್ಯಾಯಾಧೀಶರ ಪೀಠ, ಸಂವಿಧಾನ ಪೀಠ ತೀರ್ಪನ್ನು ಪ್ರಕಟಿಸಿದೆ. ತೀರ್ಪನ್ನು ಪ್ರಕಟಿಸಿ ಒಂದು ತಿಂಗಳ ಮೇಲೆ ಒಂದು ದಿನ ಆಗಿದೆ ಇವತ್ತಿಗೆ. 1/8/2024ರಂದು 7 ಜನರ ನ್ಯಾಯಾಧೀಶರ ಪೀಠ ಐತಿಹಾಸಿಕ ತೀರ್ಪನ್ನು ಪ್ರಕಟಿಸಿ ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿ ಕಲ್ಪಿಸಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಸಂವಿಧಾನಬದ್ಧ ಅಧಿಕಾರ ಇದೆ ಅಂತ ಹೇಳಿ ಸುಪ್ರೀಂ ಕೋರ್ಟು ತೀರ್ಪನ್ನು ಕೊಟ್ಟಿದೆ. ಸುಪ್ರೀಂ ಕೋರ್ಟ್ ತೀರ್ಪನ್ನು ಪ್ರಧಾನಮಂತ್ರಿಗಳು ಸ್ವಾಗತ ಮಾಡಿದ್ದಾರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯರು ಸ್ವಾಗತ ಮಾಡಿದ್ದಾರೆ, ರಾಜ್ಯದ ಅನೇಕ ಮುಖ್ಯಮಂತ್ರಿಗಳು ಸ್ವಾಗತವನ್ನು ಮಾಡಿದ್ದಾರೆ. ಈಗಾಗಲೇ ಆಂಧ್ರದಲ್ಲಿ ಆ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ತೆಲಂಗಾಣದಲ್ಲಿ ಕ್ಯಾಬಿನೆಟ್ಗೆ ತೀರ್ಮಾನ ಮಾಡಿದ್ದಾರೆ, ಹರಿಯಾಣದಲ್ಲಿ ಕ್ಯಾಬಿನೆಟ್ಗಿಟ್ಟು ತೀರ್ಮಾನವನ್ನು ಮಾಡಿ ಪರಿಶಿಷ್ಟ ಜಾತಿಗಳ ಅಲ್ಲಿ ಒಳ ಮೀಸಲಾತಿಯನ್ನು ಕಲ್ಪಿಸೋಕ್ಕೆ ಅವರು ಮುಂದಾಗಿದ್ದಾರೆ. ಆದರೆ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಅದೇ ತನ್ನ ದಿವ್ಯ ನಿರ್ಲಕ್ಷ್ಯತೆಯನ್ನು ಮುಂದುವರಿಸಿದೆ. ದಿವ್ಯ ಮೌನವನ್ನು ನಿರ್ಲಕ್ಷ್ಯತೆಯನ್ನು ಮಾಡಿದೆ.
ಏನು ಸ್ವಾಗತ ಮಾಡೋದು ಬಿಟ್ಟರೆ ಬೇರೆ ಯಾವುದೇ ಮುಂದುವರೆದ ತೀರ್ಮಾನವನ್ನು ರಾಜ್ಯ ಸರ್ಕಾರ ಮಾಡಿಲ್ಲ. ಬರೀ ರಾಜಕೀಯ ಜಂಗಿ ಕುಸ್ತಿಯಲ್ಲಿ ಒಬ್ರಿಗೊಬ್ಬರು ಕೆಸರ ಎರಚ್ಕೊಳ್ಳೋದ್ರ ಮೂಲಕ ಇಡೀ ರಾಜ್ಯದ ಜನತೆಯನ್ನು ಅವರ ಎಲ್ಲ ಒತ್ತಾಯಗಳನ್ನು ನಿರ್ಲಕ್ಷ್ಯ ಮಾಡಿದೆ. ಏನು ಪರಿಶಿಷ್ಟ ಜಾತಿಯ ಮೀಸಲಾತಿ ಸಂವಿಧಾನ ಜಾರಿಯಾದ ನಂತರ 1950ರಿಂದ ಕೊಡಮಾಡಿದ ಸಂವಿಧಾನಬದ್ಧವಾಗಿ ಕೊಡಮಾಡಿದಂಥ ಮೀಸಲಾತಿ ಏನಿದೆ, ಆ ಮೀಸಲಾತಿ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ 101 ಜಾತಿನಲ್ಲಿ ಸಮಾನವಾಗಿ ಹಂಚಿಕೆ ಆಗಲಿಲ್ಲ ಅಂತ ಹೇಳಿ ಅವ್ಯತವಾಗಿ ಕರ್ನಾಟಕದಲ್ಲಿ ಮತ್ತು ಅನೇಕ ರಾಜ್ಯಗಳಲ್ಲಿ ಹೋರಾಟಗಳು ನಡ್ಕೊಂಬಂದಿದ್ದಾವೆ. ಈ ಹೋರಾಟದ ಸಂದರ್ಭದಲ್ಲಿ ಹೋರಾಟಗಾರರು ತಮ್ಮ ಜೀವನ, ಜೀವ, ಬದುಕನ್ನೇ ಬಲಿ ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರ ಮೀನಮೇಷ ಎಣಿಸ್ತಾ ಇದೆ. ಪರಿಶಿಷ್ಟ ಜಾತಿಯಲ್ಲಿ ಏನು ಮೀಸಲಾತಿಯನ್ನು ಕಲ್ಪಿಸಿದ್ರು, ಆ ಮೀಸಲಾತಿ ಕಟ್ಟ ಕಡೆಯವರಿಗೆ ಮರೀಚಿಕೆಯಾಗಿದೆ. ಅಂದರೆ 101 ಜಾತಿ, ಪರಿಶಿಷ್ಟ 101 ಜಾತಿಯಲ್ಲಿರ್ತಕ್ಕಂಥ ಬಂಗಿ, ಜಾಡಮಾಲಿ, ದಕ್ಕಲಿಗ, ಸಮಗಾರ, ಮಾದಿಗ ಸಮಾಜ ಈ ಸಮಾಜದಲ್ಲಿ ಮೀಸಲಾತಿಯ ಸೌಲಭ್ಯ ದೊರಕಿಲ್ಲ. ಮೀಸಲಾತಿ ಸೌಲಭ್ಯ ದೊರಕ್ತಾ ಇರೋದ್ರಿಂದ ಅನೇಕ ಜನರು ನಿರುದ್ಯೋಗಿಗಳಾಗಿದ್ದಾರೆ, ಬಡತನ ಬವಣೆಯಲ್ಲಿ ಬೇಯ್ತಾ ಇದ್ದಾರೆ. ಅಸ್ಪೃಶ್ಯತೆಯ ಆಚರಣೆಯಿಂದ ಅವ್ರ ಬದುಕು ದಯನೀಯ ಸ್ಥಿತಿಯಾಗಿದೆ. ಇದನ್ನು ಮಾನವೀಯ ಹೋರಾಟಗಾರರು ಅನೇಕ ಸಂಘ ಸಂಸ್ಥೆಗಳು ಹೋರಾಟವನ್ನು ಮಾಡಿದ್ದೇವೆ. ನಿರಂತರವಾಗಿ ಕರ್ನಾಟಕದಲ್ಲಿ ಹೋರಾಟ ನಡೀತಾ ಇದೆ. ಹೋರಾಟ ನಡೀತಾ ಇದ್ದರೂ ಕೂಡ ಕಂಡರು ಕಾಣದಂಗೆ ಸಿದ್ದರಾಮಯ್ಯನವರು ಅದೇ ತಮ್ಮ ಮೌನವನ್ನು ಮುಂದುವರಿಸಿದ್ದಾರೆ. ಕಳೆದ 5 ವರ್ಷದ ಆಡಳಿತದಲ್ಲಿ ಅವರು ಈ ಕಡತವನ್ನು ತನ್ನ ತಳಕಾಕೊಂಡು ಸುಮ್ಮನಿದ್ರು. ಈಗೂ ಕೂಡ ಅದೇ ಮೌನವನ್ನು ಮುಂದುವರಿಸಿದ್ದಾರೆ. ಪರಿಶಿಷ್ಟ ಜಾತಿಯ ಬಗ್ಗೆ ಕಳಕಳಿ ವ್ಯಕ್ತಪಡಿಸುವಂತಹ ಕಾಂಗ್ರೆಸ್ ಸರ್ಕಾರ ಏನಿದೆ, ಇದು ಬರೀ ಮೊಸಳೆ ಕಣ್ಣೀರು, ಓಟಿನ ಬ್ಯಾಂಕನ್ನಾಗಿ ಬಳಸ್ಕೊಂಡಿದೆ ಮತ್ತು ಓಟಿನ ರಾಜಕಾರಣವನ್ನು ಮಾಡ್ತಾ ಇದೆ. ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿಗೆ ಯಾವುದೇ ನಿಜವಾದಂಥ ಕಳಕಳಿಯನ್ನು ವ್ಯಕ್ತಪಡಿಸ್ತಾ ಇಲ್ಲ. ನಿಮ್ಗೇನಾದರೂ ಕಳಕಳಿ ಇದ್ದರೆ ಕೂಡಲೇ ಸುಪ್ರೀಂ ಕೋರ್ಟ್ ಆದೇಶಕ್ಕೆ ಬೆಲೆಯನ್ನು ಕೊಡ್ರಿ, ಸಂವಿಧಾನಕ್ಕೆ ಬೆಲೆಯನ್ನು ಕೊಡ್ರಿ. ಕಾನೂನಿಗೆ ಬೆಲೆಯನ್ನು ಕೊಡೋದಾದರೆ ಈ ಕೂಡಲೇ ಸುಪ್ರೀಂ ಕೋರ್ಟ್ ತೀರ್ಪನ್ನು ಅನುಷ್ಠಾನಕ್ಕೆ ತರಬೇಕು ಅಂತ ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಅಂದರೆ ಎರಡೂ ಸರ್ಕಾರಗಳು ಒಪ್ಕೊಂಡಿದ್ದಾವೆ. 2023ರಲ್ಲಿ BJPಯ ಸರ್ಕಾರ, 2024ರಲ್ಲಿ ಕಾಂಗ್ರೆಸ್ ಸರ್ಕಾರ, ಎರಡೂ ಸರ್ಕಾರಗಳು ಇದು ಮೀಸಲಾತಿ ವರ್ಗೀಕರಣವನ್ನು ಒಪ್ಕೊಂಡು ಕ್ಯಾಬಿನೆಟಲ್ಲಿ ತೀರ್ಮಾನವನ್ನು ಮಾಡಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸನ್ನು ಮಾಡಿದವೆ.
ಮೂರು ಪಕ್ಷಗಳು ತಮ್ಮ ಪ್ರಣಾಳಿಕೆಯಲ್ಲೇ ಹಾಕ್ಕೊಂಡಿದ್ದಾರೆ, BJP, Congress, JDS ಮೀಸಲಾತಿಯನ್ನು ವರ್ಗೀಕರಣ ಮಾಡ್ತೀವಿ ಅಂತ ಚುನಾವಣೆ ಸಂದರ್ಭದಲ್ಲಿ ಭರವಸೆಗಳನ್ನು ಕೊಟ್ಟವೆ. ಚುನಾವಣೆ ನಂತರ ಕಣ್ಣು ಕಿವಿ ಇಲ್ದಂಗೆ ಸುಮ್ಮನಾಗ್ತಾರೆ. ಇದು ಅತ್ಯಂತ ಒಳ್ಳೆಯ ಬೆಳವಣಿಗೆ ಅಲ್ಲ. ಇದು ಬಡವರನ್ನು ಮೋಸ ಮಾಡುವಂತಹ, ಅವ್ರನ್ನ ವಂಚಿಸುವಂತಹ ಒಂದು ಈ ರಾಜಕೀಯ ಕುತಂತ್ರ ಏನಿದೆ, ಇದನ್ನು ಬಿಡಬೇಕು. ಕೂಡಲೇ ಮೀಸಲಾತಿಯನ್ನು ವರ್ಗೀಕರಣ ಮಾಡಬೇಕು ಅಂತೇಳಿ ಈ ಮೂಲಕ ಆಗ್ರಹವನ್ನು ಮಾಡ್ತಾಯಿದ್ದೀವಿ. ಏನು SC, ST, OBCಗಳಲ್ಲಿ ಬಡತನ ಮಡುಗಟ್ಟಿದೆ. ಈ ಬಡತನ ನಿವಾರಣೆಗೆ ಯಾವುದೇ ಒಂದು ಕವಡೆ ಕಾಸಿನಷ್ಟು ಕಿಮ್ಮತ್ತನ್ನು ಈ ಸರ್ಕಾರ ಕೊಡ್ತಾ ಇಲ್ಲ. ಉದಾಹರಣೆಗೆ ಸಿದ್ದರಾಮಯ್ಯನವರ ಸರ್ಕಾರ ಪರಿಶಿಷ್ಟ ಜಾತಿಗಳ ಅಭಿವೃದ್ಧಿಗೆ ಇಟ್ಟಂಥ ಹಣ ಏನಿದೆ, SC, SP, TSP ಹಣ 2023-24ರಲ್ಲಿ ಪರಿಶಿಷ್ಟ ಜಾತಿಯ ಹಣ 25,391 ಕೋಟಿ ಹಣವನ್ನು ಅನ್ಯ ಯೋಜನೆಗೆ ಬಳಕೆ ಮಾಡಿದೆ. ಒಂದು ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿಗೆ ಬಳಸಬೇಕಾದಂಥ 25,391 ಕೋಟಿ ರೂಪಾಯಿ ಹಣವನ್ನು ರಸ್ತೆಗೆ ಅಭಿವೃದ್ಧಿಗೆ ಹಾಕಿದೆ, ಮೇಲ್ಸೇತುವೆಗೆ ಹಾಕಿದೆ, ಕಟ್ಟಡ ಮತ್ತು ಡ್ಯಾಮ್ಗಳನ್ನು ಕಟ್ಟೋದಕ್ಕೆ ಹಣವನ್ನು ಬಳಕೆ ಮಾಡಿ ಈ ದುಡ್ಡನ್ನು ದುರ್ಬಳಕೆ ಮಾಡಿಕೊಂಡು ಪರಿಶಿಷ್ಟ ಜಾತಿಯವರಿಗೆ ತೀವ್ರ ಅನ್ಯಾಯವನ್ನು ಈ ಸರ್ಕಾರ ಮಾಡಿದೆ. ಕೂಡಲೇ ಅವರ ಹಣವನ್ನು ವಾಪಸ್ ಕೊಡಬೇಕು ಅವರ ಅಭಿವೃದ್ಧಿಗೆ, ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿಗೆ ಅಂತ ಮನವಿ ಮಾಡೋದ್ರ ಮೂಲಕ ಕಳೆದ 2 ವರ್ಷಗಳಿಂದ ಪರಿಶಿಷ್ಟ ಜಾತಿಯ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಟ್ಟಿಲ್ಲ. ಮೆರಿಟ್ ಸ್ಕಾಲರ್ಶಿಪ್ಪನ್ನು ರದ್ದು ಮಾಡಿದ್ದಾರೆ. ವಿದೇಶಕ್ಕೆ ವ್ಯಾಸಂಗಕ್ಕೆ ಹೋಗುವಂಥ ಅವಕಾಶ ಏನಿದೆ, ಪ್ರಬುದ್ಧ ಯೋಜನೆ ಅಂತ ಮಾಡಿದ್ದು, ಅದನ್ನು ರದ್ದು ಮಾಡಿದ್ದಾರೆ. ಎಲ್ಲ ಅಭಿವೃದ್ಧಿ ಕೆಲಸಗಳು ರದ್ದಾಗಿದ್ದಾವೆ. ಯಾವುದೇ ಕಾಮಗಾರಿ ಕೆಲಸಗಳು ನಡೀತಾ ಇಲ್ಲ. ಪರಿಶಿಷ್ಟ ಜಾತಿಗಳ ಮಕ್ಕಳು ಶಾಲೆಗಳನ್ನು ಬಿಟ್ಟು ಹೋಗ್ತಾ ಇದ್ದಾರೆ, ಡ್ರಾಪ್ಔಟ್ ಆಗ್ತಾ ಇದ್ದಾರೆ. ಇದರ ಬಗ್ಗೆ ಸರ್ಕಾರದ ಗಮನಕ್ಕೆ ತಂದರೆ ಸರ್ಕಾರ ಯಾವುದೇ ಗಮನವನ್ನು ಕೊಡ್ತಾ ಇಲ್ಲ. ಮುಖ್ಯವಾಗಿ SC, ST, OBCಗಳ ಅಭಿವೃದ್ಧಿಗೆ ಮಾಡಿದಂಥ ನಿಗಮಗಳೇನಿದ್ದಾವೆ, ಆ ನಿಗಮಗಳೆಲ್ಲನೂ ಕೂಡ ಒಂದು ನಿಗಮದಲ್ಲೂ ಕವಡೆ ಕಾಸು ನೋಟ್ ಹಣ ಇಲ್ಲ. ಎಲ್ಲ ಹಣವನ್ನು ಇವರು ಬೇರೆ ಬೇರೆ ಯೋಜನೆಗಳಿಗೆ ಬಳಸಿ ಮತ್ತು ಹಣವನ್ನೇ ಕೊಡಲಾರ್ದೆ ಇಡೀ ನಿಗಮಗಳನ್ನು ಖಾಲಿ ಓಡಿಸ್ತಾ ಇದ್ದಾರೆ. ಒಂದು ಪರಬಾತಾಗಿದೆ ಸರ್ಕಾರ. ಸರ್ಕಾರದಲ್ಲಿ ಹಣ ಎಲ್ಲೂ ಹೋಯಿತು, ಏನಾಯಿತು ಅನ್ನೋ ಅನುಮಾನ, ದಟ್ಟ ಅನುಮಾನ ಇವತ್ತು ಕಾಡ್ತಾ ಇದೆ. ಯಾವುದೇ ನಿಗಮಗಳಲ್ಲಿ ಹಣ ಇಲ್ಲ, ತೀವ್ರ ಭ್ರಷ್ಟಾಚಾರ. ಪರಿಶಿಷ್ಟ ಜಾತಿ ಅಭಿವೃದ್ಧಿಗಳಂತೂ ನಡೀತಾನೇ ಇಲ್ಲ. ಮಕ್ಕಳುಗಳು ಶಾಲೆ ಬಿಟ್ಟಿದ್ದಾರೆ, ಹಾಸ್ಟೆಲ್ಗಳು ಸರಿಯಾಗಿ ನಡೀತಾ ಇಲ್ಲ, ಹಾಸ್ಟೆಲ್ಗಳಲ್ಲಿ ಸರಿಯಾಗಿ ಊಟ ಕೊಡ್ತಾ ಇಲ್ಲ.
ಈ ರೀತಿಯ ದೌರ್ಜನ್ಯ ಮತ್ತು ನಿರ್ಲಕ್ಷ್ಯತೆ ಮತ್ತು ಭ್ರಷ್ಟಾಚಾರ ಹಿಂದೆಂದು ಕಂಡರಿಯದ ರೀತಿಯಲ್ಲಿ ನಡೀತಾ ಇದೆ. ಆದ್ದರಿಂದ ಇದೆಲ್ಲವನ್ನು ಖಂಡಿಸಿ ನಾವು ಇದೇ ತಿಂಗಳು 9ನೇ ತಾರೀಕು ಇಡೀ ರಾಜ್ಯಾದ್ಯಂತ ಬೃಹತ್ ಹೋರಾಟವನ್ನು ಮಾಡ್ತೇವೆ. ಇದೇ ನಿರ್ಲಕ್ಷ್ಯತೆ, ಇದೇ ರೀತಿಯ ಪರಿಶಿಷ್ಟ ಜಾತಿಯ ವಿರೋಧಿ ನಿಲುವನ್ನು ತಾಳಿದರೆ ಸರ್ಕಾರದ ವಿರುದ್ಧ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ, ತಾಲೂಕುಗಳಲ್ಲಿ ನಾವು ಉಗ್ರ ಹೋರಾಟವನ್ನು, ಜನಾಂದೋಲನ ಕಾರ್ಯಕ್ರಮವನ್ನು ಮಾಡ್ತೇವೆ. ಮತ್ತೊಂದು ಎಚ್ಚರಿಕೆಯನ್ನು ಸರ್ಕಾರ ಕೊಡ್ತಾ ಇದ್ದೇವೆ. ಏನು ಉಪಚುನಾವಣೆ ಬರ್ತಾ ಇದೆ, ಮೀಸಲಾತಿ ವರ್ಗೀಕರಣ ಮಾಡದೆ ಹೋದರೆ ಯಾವುದೇ ಪಕ್ಷಕ್ಕೆ ಮತ ಹಾಕ್ಸಕ್ಕೆ ಬಿಡಲ್ಲ, ಇಡೀ ಚುನಾವಣೆಯನ್ನು ಬಹಿಷ್ಕಾರ ಮಾಡುವಂಥ ಕೆಲಸಗಳನ್ನು ನಾವು ಮುಂದಾಗಬೇಕಾಗ್ತದೆ ಅಂತ ಈ ಮೂಲಕ ಎಚ್ಚರಿಕೆಯನ್ನು DSS ಮತ್ತು RPB ಸರ್ಕಾರಕ್ಕೆ ಕೊಡ್ತಾ ಇದೆ. ಏನು ಸಿದ್ದರಾಮಯ್ಯನವರ ಸರ್ಕಾರ ಇವತ್ತು ಆಡಳಿತಕ್ಕೆ ಬಂದಿದೆ. ಈ ಆಡಳಿತಕ್ಕೆ ಬರೋದಕ್ಕೆ SC, ST, OBCಗಳು ಏನಿದ್ದಾರೆ, ಪ್ರಗತಿಪರ ದಲಿತ ಸಂಘಟನೆಗಳು, ರೈತ ಸಂಘಟನೆಗಳಿದ್ದಾವೆ, ಎಲ್ಲನೂ ಕೂಡ ಒಟ್ಟಾಗಿ ಹಳ್ಳಿ ಹಳ್ಳಿಗಳಲ್ಲಿ ಕೆಲಸ ಮಾಡಿ ಸರ್ಕಾರವನ್ನು ತಂದ್ವಿ. ಈ ಸರ್ಕಾರ ತರಲಿಕ್ಕೆ ಕಾರಣ BJPಯವರು ಸಂವಿಧಾನವನ್ನು ಬದಲು ಮಾಡಿಬಿಡ್ತಾರೆ ಅಂತ ಒಂದು ಸುಳ್ಳು ಸುದ್ದಿಯನ್ನು ಹಬ್ಬಿಸಿದ್ರು. ಗಾಬರಿಯಿಂದ ಜನ ನಾವೆಲ್ಲ ಹೋರಾಟವನ್ನು ಮಾಡಿ ಈ ಸರ್ಕಾರಕ್ಕೆ ಮತವನ್ನು ಕೊಟ್ಟರೆ ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಇವರು ಪರಿಶಿಷ್ಟ ಜಾತಿಯವರ ಹಣ ಮಿಶು ಭ್ರಷ್ಟಾಚಾರ ಮತ್ತು ಅವರಿಗೆ ಅನ್ಯಾಯ, SC, ST, OBCಗಳಿಗೆ ಅನ್ಯಾಯ, ಈ ರೀತಿಯ ಅನ್ಯಾಯವನ್ನು ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಎಂದೂ ಕೂಡ ಮೀಸಲಾತಿ ವರ್ಗೀಕರಣದಲ್ಲಿ ಇವರ ವಿರೋಧ ಇದೆ. ಇಡೀ ಎಲ್ಲ ಭಾರತದಲ್ಲಿ ಎಲ್ಲ ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಭಿನ್ನವಾಗಿ ಪರಿಶಿಷ್ಟ ಜಾತಿ ವರ್ಗದ ವಿರುದ್ಧ ನಡ್ಕೊತಾ ಇದೆ. ಕಾರಣ ಅದು ಯಥಾಸ್ಥಿತಿವಾದ, ಪೂರ್ವಗ್ರಹ ಪೀಡಿತವಾದ, ಮೃದು ಕೋಮುವಾದ ವಾದಿಯ ತನ. ಕೋಮುವಾದಿಗಳನ್ನು ವಿರೋಧ ಮಾಡೋದು ತಾನೇ ಕೋಮುವಾದಿ ಆಗೋದು, ಜಾತಿವಾದಿಗಳನ್ನು ವಿರೋಧ ಮಾಡೋದು ತಾನೇ ಜಾತಿವಾದಿ ಆಗೋದು, ಭ್ರಷ್ಟಾಚಾರಿಗಳನ್ನು ವಿರೋಧಿ ಮಾಡೋದು ತಾನೇ ತೀವ್ರ ಭ್ರಷ್ಟಾಚಾರಿ ಆಗುವಂಥ ಕೆಲಸವನ್ನು ಮಾಡ್ತಾ ಇದೆ. ಆದ್ದರಿಂದ ನಾನೀಗ ಒತ್ತಾಯ ಮಾಡ್ತಾ ಇದ್ದೇನೆ, ಕೂಡಲೇ ರಾಹುಲ್ ಗಾಂಧಿ ಅವರು ಮಧ್ಯಪ್ರವೇಶಿಸಬೇಕು, ಸೋನಿಯಾ ಗಾಂಧಿ ಅವರು ಮಧ್ಯಪ್ರವೇಶಿಸಬೇಕು, ಮಲ್ಲಿಕಾರ್ಜುನ ಖರ್ಗೆ ಅವರು ಬಾಯಿ ಬಿಚ್ಚಿ ಮಾತಾಡಬೇಕು ಮೀಸಲಾತಿಯ ವರ್ಗೀಕರಣದ ಬಗ್ಗೆ ಅಂತ ನಾನು ಆಗ್ರಹವನ್ನು ಮಾಡೋದ್ರ ಮೂಲಕ, ಮೀಸಲಾತಿ ವರ್ಗೀಕರಣದ ಬಗ್ಗೆ ನೀವು ಚಕಾರ ಎತ್ತ ಹೋದರೆ ಇಡೀ ಬಡತನ, ಅಸ್ಪೃಶ್ಯತೆ, ದೌರ್ಜನ್ಯದ ಪರವಾಗಿದ್ದೀರಿ ನೀವು ಅಂತ ನಾವು ತಿಳ್ಕೋಬೇಕಾಗ್ತದೆ.
ದೌರ್ಜನ್ಯಗಳು ಜಾಸ್ತಿ ಆಗಿದ್ದಾವೆ. ಸಿದ್ದರಾಮಯ್ಯನವರ ಆಡಳಿತದಲ್ಲಿ, ಕಾಂಗ್ರೆಸ್ ಆಡಳಿತ ಬಂದ ಮೇಲೆ ದೌರ್ಜನ್ಯಗಳು ಜಾಸ್ತಿ ಆಗಿದ್ದಾವೆ. 20 ಜಿಲ್ಲೆಗಳಲ್ಲಿ ಸಾಮಾಜಿಕ ಬಹಿಷ್ಕಾರ ಇದೆ. ಅನೇಕ ಕೊಲೆಗಳು, ಪರಿಶಿಷ್ಟ ಜಾತಿಯ ಕೊಲೆಗಳು ನಡೆದಿದೆ. ಹೆಣ್ಣು ಮಕ್ಕಳ ಅತ್ಯಾಚಾರಗಳು ಬೀದಿ ಬೀದಿಗಳಲ್ಲಿ ಆಗ್ತಾ ಇದೆ. ಕಾನೂನು ಸುವ್ಯವಸ್ಥೆ ಕುಸ್ತಿದೆ. ಕಾಂಗ್ರೆಸ್ಸು, BJP, ಜನತಾದಳದ ಪಕ್ಷ ಏನಿದಾವೆ ಈ ಮುಖಂಡರುಗಳು, ಅವ್ರಿಗೆ ಯಾವುದೇ ಪ್ರಬುದ್ಧತೆ ಇಲ್ಲ, ಮೌಲ್ಯಾಧಾರಿತ ರಾಜಕಾರಣ ಗೊತ್ತಿಲ್ಲ, ಅವರು ಕಾನೂನು ಕೂಡ ಸರಿಯಾಗಿ ಓದ್ಕೊಂಡಿಲ್ಲ. ಬಾಯಿಗೆ ಬಂದಂಗೆ ಮಾನವನ ಮೀರಿ ಮಾನನಷ್ಟ ಆಗೋ ಮಟ್ಟಕ್ಕೆ ಮಾತುಗಳನ್ನು ಆಡ್ತಾರೆ. ಆ ಮಾತಿನಲ್ಲಿ ಯಾವುದೇ ವಿಚಾರಗಳಿರಲ್ಲ. ಈ ರಾಜ್ಯವನ್ನು ಒಂದು ಸಬಲೀಕರಣದ ಕಡೆ ಕೊಂಡೊಯ್ಯ ಅಂತ ಮಾತುಗಳಿಲ್ಲ. ವೈಯಕ್ತಿಕ ಮಾತುಗಳನ್ನು ಆಡ್ಕೊಂಡು ಕಾಂಗ್ರೆಸ್, BJP ದಳ ಒಬ್ರಿಗೊಬ್ಬರು ಜಂಗಿ ಕುಸ್ತಿಯನ್ನು ಮಾಡ್ಕೊಳ್ಳೋದ್ರ ಮೂಲಕ, ರಂಗಿನ ರಂಗ ಭಾಷಣಗಳನ್ನು ಮಾಡ್ಕೊಳ್ಳೋದ್ರ ಮೂಲಕ ವೈಯಕ್ತಿಕ ದ್ವೇಷ, ಜಿದ್ದು, ರಾಗ ಇದರಲ್ಲಿ ಮಂದಿ ಮುಂದುವರಿತಾ ಇದ್ದಾರೆ. ರಾಜ್ಯದಲ್ಲಿ ಮಳೆ ಬಿದ್ದು ಅನೇಕ ಜನಗಳು ಕೊಚ್ಕೊಂಡು ಹೋಗ್ತಾ ಇದ್ದಾರೆ. ಬೆಳೆಗಳು ನಾಶ ಆಗ್ತಾ ಇದೆ. ರೈತರ ಕಡೆ ನೋಡ್ತಾ ಇಲ್ಲ, ಯಾವುದೇ ಅಭಿವೃದ್ಧಿ ಕಡೆ ನೋಡ್ತಾ ಇಲ್ಲ. ಇದೆಲ್ಲವನ್ನು ಕೂಡ ಖಂಡಿಸಿ ನಾವು 9ನೇ ತಾರೀಕು ಇಡೀ ರಾಜ್ಯಾದ್ಯಂತ ಬೃಹತ್ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಸಮಾಜದ ಎಲ್ಲ ಮಹನೀಯರು ನಮಗೆ ಬೆಂಬಲವನ್ನು ಕೊಡಬೇಕು ಅಂತೇಳಿ ಮಾಧ್ಯಮಗಳನ್ನು ಮನವಿ ಮಾಡ್ಕೊಳ್ಳೋದ್ರ ಮೂಲಕ ಈ ಸರ್ಕಾರಕ್ಕೆ ಮತ್ತು ಭ್ರಷ್ಟ ರಾಜಕಾರಣಿಗಳಿಗೆ ಯಾವುದೇ ಪಕ್ಷ ಆಗಿರಲಿ ಅವ್ರಿಗೆ ಬುದ್ಧಿ ಕಲಿಸೋ ಅಂತಹ, ಅವರು ಸರಿದಾರಿಯಲ್ಲಿ ನಡೆಸೋ ಅಂಥ ಕೆಲಸವನ್ನು ಮತದಾರರು ಮಾಡಬೇಕು. ಇದು ಮತದಾರರ ಹೆಗಲ ಮೇಲಿನ ಜವಾಬ್ದಾರಿಯಾಗಿದೆ. ಆದ್ದರಿಂದ ಮೀಸಲಾತಿ ವರ್ಗೀಕರಣಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ಕೂಡಲೇ ಮಧ್ಯಪ್ರವೇಶಿಸಿ ಉತ್ತರವನ್ನು ಹೇಳಬೇಕು. ಇಲ್ಲದೆ ಹೋದರೆ ಹೋರಾಟಗಳು ನಾವು ಹಳ್ಳಿ ಹಳ್ಳಿಗಳಲ್ಲಿ ತೀವ್ರತರವಾದಂಥ ಹೋರಾಟಗಳನ್ನು ಮಾಡ್ತೇವೆ. ಮುಂದೆ ಆಗಂಥ ಅನಾಹುತಗಳೇ ಈ ರಾಜ್ಯ ಸರ್ಕಾರ ಹೊಣೆ ಆಗ್ತದೆ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಜೈ ಭೀಮ್, ಜೈ ಭಾರತ್.
ಸರ್, 9ನೇ ತಾರೀಕು ಎಷ್ಟು ಜನ ಸೇರ್ಬೋದು?
ಎಲ್ಲ ಜಿಲ್ಲೆಯಲ್ಲೂ ಮಾಡ್ತಾ ಇದ್ದೀವಿ.
ಜಿಲ್ಲಾಧಿಕಾರಿ.
ಎಲ್ಲ ಜಿಲ್ಲೆಗಳಲ್ಲೂ, ಪ್ರತಿ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿ ಕಚೇರಿಗೆ ಗುಣಮಟ್ಟದ ಹೋರಾಟವನ್ನು, ಪ್ರಬುದ್ಧ ಹೋರಾಟವನ್ನು, ಜನಜಾಗೃತಿ ಹೋರಾಟವನ್ನು ಮಾಡ್ತೇವೆ. ಆದರೆ ರಾಜಕೀಯ ಪಕ್ಷದ ದುಡ್ಡು ಕೊಟ್ಟು ಕರ್ಕೊಂಬಂದು ಜನಜಾತ್ರೆ ಮಾಡ್ತಾರಲ್ಲ, ಆ ಥರ ಮಾಡೋಕ್ಕೋಲ್ಲ.